ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮ ಲೋಕಕ್ಕೆ ಸ್ವಾಗತ. ಭಾರತದ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾದ ಪಂಡರಾಪುರ ಭಕ್ತರ ಪಾಲಿಗೆ ಪುಣ್ಯಭೂಮಿ. ಇಲ್ಲಿ ನೆಲೆಸಿರುವ ಪಾಂಡುರಂಗ ವಿಠಲ ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ. ಇಂದಿನ ನಮ್ಮ ಕತೆ ಈ ವಿಠಲನ ಪವಾಡಗಳು ಮತ್ತು ಆತನ ಭಕ್ತನಾದ ಪುಂಡರೀಕನ ಅನನ್ಯ ಭಕ್ತಿಯ ಕುರಿತು. ಭಕ್ತಿಯ ಶಕ್ತಿ ಎಷ್ಟಿದೆ ಎಂಬುದಕ್ಕೆ ಇದು ಒಂದು ಅದ್ಭುತ ಉದಾಹರಣೆ. ಬನ್ನಿ, ಈ ಪವಿತ್ರ ಕಥೆಯನ್ನು ಕೇಳೋಣ. ಬಹಳ ಹಿಂದಿನ ಕಾಲದಲ್ಲಿ ಕರ್ನಾಟಕದ ಕಮಲಾಪುರ ಎಂಬ ಹಳ್ಳಿಯಲ್ಲಿ ಪುಂಡರೀಕ ಎಂಬ ಯುವಕ ವಾಸವಾಗಿದ್ದ. ಪುಂಡರೀಕನು ತಂದೆ ತಾಯಿಗಳಾದ ಜಾನುದೇವ ಮತ್ತು ಸತ್ಯವತಿರವರ ಏಕೈಕ ಪುತ್ರ. ಆದರೆ ಅವನ ಗುಣವಿದ್ದಿದ್ದು ವಿಭಿನ್ನವಾಗಿ. ಅವನು ತುಂಬಾನೇ ಉದ್ದಟ ಸ್ವಭಾವದವನಾಗಿದ್ದ. ಅವನಿಗೆ ಅಹಂಕಾರ ಹೆಚ್ಚು. ತನ್ನ ಹೆತ್ತವರ ಬಗ್ಗೆ ಗೌರವವಿರಲಿಲ್ಲ. ಅವರನ್ನು ನಿರ್ಲಕ್ಷಿಸಿ ದಿನವಿಡೀ ತನ್ನ ಗೆಳೆಯರೊಂದಿಗೆ ಸುತ್ತಾಡಿಕೊಂಡು ಕೆಟ್ಟ ಕೆಲಸಗಳನ್ನು ಮಾಡುತ್ತಾ ಕಾಲ ಕಳೆಯುತ್ತಿದ್ದ. ಅವನ ಅಹಂಕಾರ ಎಷ್ಟು ದೊಡ್ಡದಾಗಿತ್ತೆಂದರೆ ತಂದೆ ತಾಯಿಯ ಸೇವೆ ಮಾಡುವುದು ಅವನಿಗೆ ಅನಿವಾರ್ಯ ಎನಿಸಿರಲಿಲ್ಲ. ಅವರ ಬಗ್ಗೆ ಯಾವುದೇ ಕಾಳಜಿ ಸಹ ಇರಲಿಲ್ಲ. ಒಂದು ದಿನ ಪುಂಡರೀಕ ತನ್ನ ಹೆಂಡತಿಯೊಂದಿಗೆ ತೀರ್ಥಯಾತ್ರೆಗೆ ಹೋಗಲು ನಿರ್ಧರಿಸಿದ. ಆದರೆ ಅವನು ತನ್ನ ಮುಪ್ಪಿನ ತಂದೆ ತಾಯಿಯನ್ನು ತಮ್ಮೊಡನೆ ಕರೆದುಕೊಂಡು ಹೋಗಲು ಇಷ್ಟಪಡಲಿಲ್ಲ. ಆದರೂ ಅವರ ಒತ್ತಾಯಕ್ಕೆ ಮಣಿದು ಅವರನ್ನು ಜೊತೆ ಕರೆದುಕೊಂಡನು. ಯಾತ್ರೆಯ ಸಮಯದಲ್ಲಿ ಪುಂಡರೀಕ ಮತ್ತು ಅವನ ಹೆಂಡತಿ ಕುದುರೆಯ ಮೇಲೆ ಸವಾರಿ ಮಾಡುತ್ತಿದ್ದರು. ಆದರೆ ಮುಪ್ಪಿನ ತಂದೆ ತಾಯಿಗಳು ನಡೆದೇ ಬರಬೇಕಾಗಿತ್ತು. ಇದರಿಂದ ಅವರ ದೇಹ ಸುಸ್ತಾಗಿ ನಡೆಸುವುದು ಕಷ್ಟವಾಯಿತು. ದಾರಿಯಲ್ಲಿ ಒಂದು ಆಶ್ರಮ ಕಂಡಿತು. ಆಶ್ರಮದ ಪ್ರವೇಶ ದ್ವಾರದಲ್ಲಿ ಒಬ್ಬ ಸಜ್ಜನ ವ್ಯಕ್ತಿ ನಿಂತಿದ್ದರು. ಅವರ ಕಣ್ಣುಗಳಲ್ಲಿ ದೈವಿಕ ತೇಜಸ್ಸು ಇತ್ತು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಮಹಾನ್ ಸನ್ಯಾಸಿ ಕುಕ್ಕುಟಸ್ವಾಮಿ. ಪುಂಡರೀಕ ಆಶ್ರಮವನ್ನು ಪ್ರವೇಶಿಸಿದನು. ಆದರೆ ಅವನ ಸ್ವಭಾವ ಬದಲಾಗಿರಲಿಲ್ಲ. ಅವನು ಕುಕ್ಕುಟ ಸ್ವಾಮಿಗಳಿಗೆ ಯಾವುದೇ ಗೌರವ ಕೊಡಲಿಲ್ಲ. ರಾತ್ರಿ ಆಶ್ರಮದಲ್ಲಿ ಉಳಿದಾಗ ಪುಂಡರೀಕನಿಗೆ ನಿದ್ರೆ ಬರುತ್ತಿರಲಿಲ್ಲ. ಅವನು ಕುಕ್ಕುಟ ಸ್ವಾಮಿಗಳ ಕುರಿತು ಯೋಚಿಸಲು ಶುರು ಮಾಡಿದ. ಕುಕ್ಕುಟ ಸ್ವಾಮಿಗಳು ತಮ್ಮ ತಂದೆ ತಾಯಿಯರಿಗೆ ಮಾಡುತ್ತಿದ್ದ ಸೇವೆಯನ್ನು ನೋಡಿದ ಪುಂಡರೀಕನಿಗೆ ತೀವ್ರವಾಗಿ ತನ್ನ ತಪ್ಪು ಅರಿವಾಯಿತು. ಕುಕ್ಕುಟ ಸ್ವಾಮಿಗಳ ನಿದ್ರೆಯಲ್ಲೂ ತಮ್ಮ ಹೆತ್ತವರ ಸೇವೆ ಮಾಡುತ್ತಿದ್ದರು. ಇದು ಪುಂಡರೀಕನ ಮನಸ್ಸನ್ನು ತೀವ್ರವಾಗಿ ಕಲಕಿತು. ಅವನ ಕಣ್ಣುಗಳಲ್ಲಿ ನೀರು ಜಿನುಗಿತು. ತಾನು ತನ್ನ ತಂದೆ ತಾಯಿಗಳಿಗೆ ಎಷ್ಟು ಅನ್ಯಾಯ ಮಾಡಿದ್ದೇನೆ ಎಂದು ಅವನು ಅರಿತುಕೊಂಡನು. ಆ ಕ್ಷಣದಿಂದ ಅವನು ತನ್ನ ಹಳೆಯ ಸ್ವಭಾವವನ್ನು ಸಂಪೂರ್ಣವಾಗಿ ತ್ಯಜಿಸಿ ತನ್ನ ತಂದೆ ತಾಯಿಗಳ ಸೇವೆಗೆ ತನ್ನ ಜೀವನವನ್ನು ಮುಡಿಪಾಗಿಡಲು ನಿರ್ಧರಿಸಿದ.
ಪುಂಡರೀಕ ಆ ಆಶ್ರಮದಲ್ಲಿ ಉಳಿದುಕೊಂಡು ತನ್ನ ತಂದೆ ತಾಯಿಯರನ್ನು ಅತ್ಯಂತ ಭಕ್ತಿಯಿಂದ ನೋಡಿಕೊಳ್ಳಲಾರಂಭಿಸಿದ. ಅವರಿಗೆ ಕಾಲು ಒತ್ತಿದನು, ಸ್ನಾನ ಮಾಡಿಸಿದನು, ಊಟ ಬಡಿಸಿದನು. ಹೀಗೆ ಪ್ರತಿಯೊಂದು ಸೇವೆಯನ್ನು ಶ್ರದ್ಧೆಯಿಂದ ಮಾಡಿದ. ಅವನ ಭಕ್ತಿಯಿಂದ ಇಡೀ ವಾತಾವರಣವೇ ಪವಿತ್ರವಾಯಿತು. ಪುಂಡರೀಕನ ಈ ಅಚಲ ಭಕ್ತಿ ಮತ್ತು ಹೆತ್ತವರ ಮೇಲಿನ ಅಪಾರ ಪ್ರೀತಿ ದೇವಲೋಕವನ್ನು ಸಹ ತಲುಪಿತು. ಭಕ್ತನ ಕರೆಗೆ ಓಗೊಟ್ಟ ಶ್ರೀಕೃಷ್ಣ ಪರಮಾತ್ಮ ರುಕ್ಮಿಣಿಯ ಸಮೇತ ಪುಂಡರೀಕನನ್ನು ನೋಡಲು ಭೂಲೋಕಕ್ಕೆ ಬಂದನು. ಆ ಸಮಯದಲ್ಲಿ ಪುಂಡರೀಕ ತನ್ನ ತಂದೆ ತಾಯಿಗಳ ಪಾದಗಳನ್ನು ಒತ್ತುತ್ತಾ ಅವರ ಸೇವೆ ಮಾಡುತ್ತಿದ್ದನು. ಶ್ರೀಕೃಷ್ಣನು ಪುಂಡರೀಕನನ್ನು ಕರೆದನು. ಆದರೆ ಪುಂಡರೀಕ, ಸ್ವಾಮಿ ಕ್ಷಮಿಸಿ, ಈಗ ನಾನು ನನ್ನ ತಂದೆ ತಾಯಿಯ ಸೇವೆ ಮಾಡುತ್ತಿದ್ದೇನೆ. ಈಗ ಅವರ ಸೇವೆಗಿಂತ ನನಗೆ ಬೇರೆ ಯಾವುದೂ ಮುಖ್ಯವಿಲ್ಲ. ದಯವಿಟ್ಟು ಅಲ್ಲಿರುವ ಇಟ್ಟಿಗೆಯ ಮೇಲೆ ನಿಂತು ನಾನು ಬರೆಯುವವರೆಗೂ ಕಾಯಿರಿ ಎಂದು ಹೇಳಿದ. ಶ್ರೀಕೃಷ್ಣನು ಭಕ್ತನ ಅಚಲ ಭಕ್ತಿಯನ್ನು ಕಂಡು ಆಶ್ಚರ್ಯಚಕಿತನಾದನು. ಅವನು ಪುಂಡರೀಕನು ಕೊಟ್ಟ ಇಟ್ಟಿಗೆಯ ಮೇಲೆ ನಿಂತುಕೊಂಡು ಪುಂಡರೀಕ ತನ್ನ ತಂದೆ ತಾಯಿಯ ಸೇವೆ ಮುಗಿಸುವವರೆಗೆ ಕಾದನು. ಪುಂಡರೀಕ ತನ್ನ ಸೇವೆ ಮುಗಿದ ನಂತರ ಕೃಷ್ಣನ ಬಳಿ ಬಂದು ನಮಸ್ಕರಿಸಿದನು. ಆಗ ಕೃಷ್ಣನು, ಪುಂಡರೀಕ, ನಿನ್ನ ಭಕ್ತಿ ಅಪ್ರತಿಮ, ನೀನು ಏನು ಬೇಕಾದರೂ ಕೇಳಬಹುದು ಎಂದನು. ಪುಂಡರೀಕನು, ಸ್ವಾಮಿ, ನೀನು ಈ ಇಟ್ಟಿಗೆಯ ಮೇಲೆ ನಿಂತಂತೆ ನಿನ್ನ ಎಲ್ಲಾ ಭಕ್ತರಿಗೆ ದರ್ಶನ ಕೊಡುತ್ತಾ ಇಲ್ಲಿಯೇ ನೆಲೆಸಬೇಕು. ನನ್ನಂತೆಯೇ ಪ್ರತಿಯೊಬ್ಬರೂ ತಮ್ಮ ಹೆತ್ತವರನ್ನು ಪೂಜಿಸುವಂತೆ ಮತ್ತು ಅವರಿಗೆ ಸೇವೆ ಸಲ್ಲಿಸುವಂತೆ ಆಶೀರ್ವದಿಸಬೇಕು ಎಂದು ಕೇಳಿಕೊಂಡನು. ಭಕ್ತನ ಈ ವಿನಂತಿಯನ್ನು ಕೇಳಿ ಶ್ರೀಕೃಷ್ಣನು ಪ್ರಸನ್ನನಾದನು. ಅವನು ಹಾಗೆಯೇ ಆಗಲಿ ಎಂದು ಹೇಳಿ ಅಲ್ಲಿಯೇ ವಿಠ್ಠಲ ರೂಪದಲ್ಲಿ ಸ್ಥಿರವಾಗಿ ನೆಲೆಸಿದನು. ಅಂದಿನಿಂದ ಶ್ರೀಕೃಷ್ಣನು ಇಟ್ಟಿಗೆಯ ಮೇಲೆ ನಿಂತ ವಿಠ್ಠಲನಾಗಿ ಪಂಡರಾಪುರದಲ್ಲಿ ನೆಲೆಸಿದನು. ಈ ದೇವಾಲಯವು ಭಕ್ತರ ಪಾಲಿಗೆ ಪುಣ್ಯಕ್ಷೇತ್ರವಾಯಿತು. ಪಾಂಡುರಂಗ ವಿಠಲನ ಕತೆ ನಮಗೆ ಒಂದು ಮಹತ್ತರವಾದ ಪಾಠವನ್ನು ಕಲಿಸುತ್ತದೆ. ಹೆತ್ತವರ ಸೇವೆ ದೇವರ ಸೇವೆಯಷ್ಟೇ ಪವಿತ್ರವಾದದ್ದು. ಪ್ರಪಂಚದಲ್ಲಿ ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋದರೂ ಸಿಗದ ನೆಮ್ಮದಿ ತಂದೆ ತಾಯಿಯ ಸೇವೆ ಮಾಡುವುದರಿಂದ ಸಿಗುತ್ತದೆ. ಅವರ ಆಶೀರ್ವಾದಕ್ಕಿಂತ ದೊಡ್ಡ ಸಂಪತ್ತು ಬೇರಿಲ್ಲ. ಪುಂಡರೀಕನ ಕತೆ ಭಕ್ತಿಯ ಶಕ್ತಿ ಮತ್ತು ಹೆತ್ತವರ ಸೇವೆಗೆ ಇರುವ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ಆಧ್ಯಾತ್ಮಿಕ ಕಥೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.